ವಿಶೇಷವಾಗಿ ಛಲವಾದಿ ಸಮುದಾಯಕ್ಕೆ ಸೇರತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಗೆಲುವಿನ ನಿರ್ಣಾಯಕ ಮತದಾರ ಯಾರಾದರೂ ಇದ್ದರೆ ಅದು ಕರ್ನಾಟಕ ರಾಜ್ಯದಲ್ಲಿ ಛಲವಾದಿ ಸಮುದಾಯ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಈ 2023ರಿಂದ 2000 ಏನಪ್ಪ 28ರ ತನಕ ಏನು ಅವಧಿ ಇದೆ, 28 29ರ ಅವಧಿ, ಒಬ್ಬ ದಲಿತನನ್ನು ಅವಕಾಶ ಕೊಡದೇ ಇದ್ರೆ ಜನ ಕಾಂಗ್ರೆಸ್ಸಿಗೆ ಒಂದು ತಕ್ಕ ಪಾಠ ಕಲಿಸ್ತಾರ ಅಂತಕ್ಕಂಥದ್ದು ಒಂದು ಭಾವನೆ ನನ್ನಲ್ಲಿ
ನಾನು ಕೇಳ್ತಾ ಇರೋದು ಒಂದು ಪ್ರಶ್ನೆ.
ಗೊತ್ತಾಯ್ತು ನೀವು ಕೇಳೋದು.
ತಾವು ಹೋರಾಟಗಳನ್ನ ಈಗ ಒಂದು ನೋಡಿ, ಒಂದು ಪಂಚಮ
ಕಾಂಗ್ರೆಸ್ ಪಕ್ಷಕ್ಕೆ ನಾವು ಅರಿಕೆ ಮಾಡಿಕೊಳ್ಳೋದಿಷ್ಟೇ, ಸಾಮಾಜಿಕ ನ್ಯಾಯ ಮತ್ತು ಬದ್ಧತೆ ಬಗ್ಗೆ ತಾವು ಬಹಳ ಮಾತಾಡ್ತೀರಿ ದೇಶದಾಗ. ದುರ್ದೈವ ಅಂದ್ರೆ ಅಸ್ಪೃಶ್ಯರನ್ನ ಮುಂದೆ ತರ್ತಕ್ಕಂಥ ಕೆಲಸದಲ್ಲಿ ತಾವು ಹಿಂದೆ ಬಿದ್ದಿದ್ದೀರಿ ಅಂತ ಹೇಳಲಿಕ್ಕೆ ನನಗೆ ಧೈರ್ಯವಾಗೇ ಹೇಳಬೇಕಾಗತ್ತೆ.
ಈ ರಾಜ್ಯದ ಮುಖ್ಯಮಂತ್ರಿಗಳಾಗಲಿಕ್ಕೆ ಇಲ್ಲಿವರೆಗೆ ದಲಿತರಿಗೆ ಯಾವುದೇ ಅವಕಾಶ ಸಿಕ್ಕಿಲ್ಲ.
ನಡ್ದಾ ಇದೆ, ಏನೇನೋ ನಡೀತಾ ಇದೆ ನೋಡ್ರಿ.
ಆಪ್ಷನ್ ನಮಗೆ ಮೊದಲ ಮೊದಲ ಆಪ್ಷನ್ ನಮಗೆ ಕೊಡಿ ಅಂತ.
ನಾಳೆ ಏನಾಗ್ತದೆ ಅನ್ನೋದು ಅನ್ಸರ್ಟನಿಟಿ it is prevailing in politics. Who knows what will going to happen tomorrow. ನಾಳೆ ಏನಾಗ್ತದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. It is uncertain. ಅಕಸ್ಮಾತ್ ಅವ್ರು ಚೇಂಜ್ ಆಗ್ತಿದ್ರೆ, CM change ಆಗ್ತಿದ್ರೆ ಯಾವುದೇ ಪರಿಸ್ಥಿತಿಯೊಳಗೆ ಪರಮೇಶ್ವರಪ್ಪನ ನೀವು CM ಮಾಡ್ರಿ ಅಂತ ನಮ್ಮ ಒತ್ತಾಯ ಹೈಕಮಾಂಡ್.
ಕೆಲವರು ಮಲ್ಲಿಕಾರ್ಜುನ್ ಖರ್ಗೆಗೆ ಮುಖ್ಯಮಂತ್ರಿ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಕಾಂಗ್ರೆಸ್ಲಿರ್ತಕ್ಕಂಥ ಒಂದು ಸಂದರ್ಭ ಆದಾಗ್ಯೂ ಸಹಿತ 2013ರಿಂದ ಅವರೇನು ಸೋಲುಂಡ್ರು, ಆವಾಗೂ ಅವಕಾಶ ವಂಚಿತರಾದರು. 2009ರಲ್ಲಿ ಸಹಿತ ಖರ್ಗೆ ಅವರಿಗೆ ಅವಕಾಶ ಸಿಗಲಿಲ್ಲ. ಈಗ 2018ರಲ್ಲಿ ಸಮ್ಮಿಶ್ರ ಸರ್ಕಾರ ಆದರೂ ಸಹಿತ ಪರಮೇಶ್ವರಪ್ಪಗೂ ಸಹಿತ ಅವಕಾಶ ಕೊಡಲಿಲ್ಲ. ಈಗ 2023ರ ಇತ್ತೀಚಿನ ಚುನಾವಣೆಯೊಳಗೆ ಅವರಿಗೆ ಕೇವಲ ಒಂದು ಗೃಹ ಖಾತೆಯನ್ನು ವಹಿಸಿ ಸಮಾಧಾನ ಪಡಿಸ್ತಕ್ಕಂಥದ್ದು ಒಂದು ವಿಚಾರ ತಮ್ಮೆಲ್ಲರಿಗೂ ಗೊತ್ತು. ನಾನು ಈ ರಾಜ್ಯದ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ AICCಯ ಉನ್ನತ ಮಟ್ಟದ ಎಲ್ಲ ನಾಯಕರಿಗೂ ನಾನು ಆಗ್ರಹಪೂರ್ವಕವಾಗಿ ಹೇಳ್ತಾ ಇದ್ದೇನೆ, ಈ ಸಲ ಮುಖ್ಯಮಂತ್ರಿಗಳ ಬದಲಾವಣೆ ಏನಾದರೂ ಸಂಭವಿಸಿದರೆ ಅದಕ್ಕೆ ನೀವು ಪರಮೇಶ್ವರಪ್ಪನ ಯಾವುದೇ ಪರಿಸ್ಥಿತಿಯೊಳಗೆ ಈ ರಾಜ್ಯದ ಮುಖ್ಯಮಂತ್ರಿ ಮಾಡಬೇಕು ಅಂತ ತಿಳ್ಕೊಂಡು ನಾನು AICCಯ ಎಲ್ಲ ಪದಾಧಿಕಾರಿಗಳಿಗೆ ತಮ್ಮ ಮೂಲಕ ಆಗ್ರಹಪಡಿಸುತ್ತೇನೆ. Since last 30 years, Mr. Parameshwarappa has done a human service to the Congress party. He is highly educated, doctorate erudite. He has finished his doctorate degree from Western country. He is completely capable to hold the post of Chief Minister. And moreover, he is having a very good relationship with the majority community people. His majority community of the MLA belonging to the majority community in the Congress party, they are supporting the leadership of Parameshwarappa. So in that capacity, I urge Mr. Kharge at AICC and Rahul Gandhiji to just give an opportunity to a scheduled caste leader who is deserving by all means, to give him an opportunity at least once, so that the grievances of the oppressed community people will fulfill. So thank you all.
ಈಗಾಗಲೇ ನಮ್ಮ ಹಿರಿಯರು ಹೇಳಿದ ಹಾಗೆ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಅರಿಕೆ ಮಾಡಿಕೊಳ್ಳೋದಿಷ್ಟೇ, ಸಾಮಾಜಿಕ ನ್ಯಾಯ ಮತ್ತು ಬದ್ಧತೆ ಬಗ್ಗೆ ತಾವು ಬಹಳ ಮಾತಾಡ್ತೀರಿ ಈ ದೇಶದಾಗ. ದುರ್ದೈವ ಅಂದ್ರೆ ಅಸ್ಪೃಶ್ಯರನ್ನು ಮುಂದೆ ತರ್ತಕ್ಕಂಥ ಕೆಲಸದಲ್ಲಿ ತಾವು ಹಿಂದೆ ಬಿದ್ದಿದ್ದೀರಿ ಅಂತ ಹೇಳಲಿಕ್ಕೆ ನನಗೆ ಧೈರ್ಯವಾಗೇ ಹೇಳಬೇಕಾಗತ್ತೆ.
ಯಾಕಂದ್ರೆ ಇದೀಗ ತಾನೇ ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ಪರಮೇಶ್ವರ್ ಅವರನ್ನು ಶಾಸಕಾಂಗ ಪಕ್ಷದ ನಾಯಕರನ್ನಾಗಿ ಮಾಡ್ರಿ ಅಂತ ಕೇಳುವಂಥ ಪರಿಸ್ಥಿತಿ ಕಾಂಗ್ರೆಸ್ಸಿಗೆ ಬರಬಾರ್ದು. ನಾವು ಕಾಂಗ್ರೆಸ್ಸಿಗರಾಗಿ ನಾನು ಕೇಳ್ತೇನೆ, ಕಾಂಗ್ರೆಸ್ಸಿಗರಾಗಿ ನಾನು ಕೇಳೋದು ಇಷ್ಟೇ, ಒಬ್ಬ ಮನುಷ್ಯ ಸುಮಾರು 2 ಸಲ ಈ ಪಕ್ಷದ ಮುಖಂಡತ್ವವನ್ನು ವಹಿಸಿ ಅಧಿಕಾರಕ್ಕೆ ತರುವಂಥ ವೇಳೆಯಲ್ಲಿ ಅವರನ್ನು ಬಳಸ್ಕೊಂಡಿರಿ. ಆ ಜನಾಂಗ ಸುಮಾರು 50 ವರ್ಷದಿಂದ ಶ್ರೀಮತಿ ಇಂದಿರಾ ಗಾಂಧಿಯವರ ಕಾಲದಿಂದ ಇವತ್ತಿನವರೆಗೂ ನಾವು ಯಾವ ಫಲಾಪೇಕ್ಷೆ ಇಲ್ಲದೇ ತಮ್ಮ ಪಕ್ಷಕ್ಕೆ ನಮ್ಮ ಅತ್ಯಂತ ಒಗ್ಗಟ್ಟಿನ ಬೆಂಬಲ ಇದೆ.
ರಾಜ್ಯದ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕಂತಕ್ಕಂಥ ವಿಚಾರದಲ್ಲಿ ಅಭಿಪ್ರಾಯ ಹಂಚಿಕೊಳ್ಳಲಿಕ್ಕೆ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಬಂದಾಗಿನಿಂದ ಇಲ್ಲಿವರೆಗೂ ಎಲ್ಲ ಸಮುದಾಯದವರನ್ನ, ದೇವರಾಜ ಅರಸದವರನ್ನ ಮುಖ್ಯಮಂತ್ರಿ ಮಾಡಿದರು, ಬಂಗಾರಪ್ಪರನ್ನ ಮುಖ್ಯಮಂತ್ರಿ ಮಾಡಿದರು, ವೀರಪ್ಪ ಮೊಯ್ಲಿ ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಿದರು, ಧರ್ಮಸಿಂಗರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಿದರು. ಏನು ಈ ಕಾಂಗ್ರೆಸ್ ಪಕ್ಷ ಸಾಮಾಜಿಕ ನ್ಯಾಯಕ್ಕೆ ಒಂದು ಒತ್ತು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ, ಅದೇ ರೀತಿಯಾಗಿ ವಿಶೇಷವಾಗಿ ಛಲವಾದಿ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಗೆಲುವಿನ ನಿರ್ಣಾಯಕ ಮತದಾರ ಯಾರಾದರೂ ಇದ್ದರೆ ಅದು ಕರ್ನಾಟಕ ರಾಜ್ಯದಲ್ಲಿ ಛಲವಾದಿ ಸಮುದಾಯ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಈ ರಾಜ್ಯದ ನೀವು ಚುನಾವಣೆ ಅಂಕಿ ಸಂಖ್ಯೆ ಅದಕ್ಕೆ ಪೂರಕವಾಗಿ ಒಂದು ವರದಿ ಕೂಡ ಇದೆ ಅಂತಕ್ಕಂಥ ನಾನು ಭಾವಿಸ್ತಾ ಇದ್ದೀನಿ. ಈ ರಾಜ್ಯದ ಮುಖ್ಯಮಂತ್ರಿಯನ್ನಾಗಿ ಪರಮೇಶ್ವರ್ ಅವರನ್ನು ಯಾಕೆ ಮಾಡಬೇಕಂತಂದರೆ ಅವರು ಪಕ್ಷಕ್ಕೆ ನೀಡಿರ್ತಕ್ಕಂಥ ಕೊಡುಗೆ ಮತ್ತು ಸೇವೆ ಬಹಳ ಅಪಾರವಾಗಿದೆ. ಸುಮಾರು 2 ಅಂದರೆ 8 ವರ್ಷಗಳ ಕಾಲ KPCC ಅಧ್ಯಕ್ಷರಾಗಿ ಯಶಸ್ವಿಯಾಗಿ ಅವರು ಕಾರ್ಯನಿರ್ವಹಿಸಿದ್ದಾರೆ. ಅದರ ಜೊತೆಗೆ ಎಲ್ಲ ವರ್ಗದವರ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ಪರಮೇಶ್ವರ್ ಅವರು ಒಬ್ಬ ದಕ್ಷ ಆಡಳಿತವನ್ನು ನಡೆಸಲಿಕ್ಕೆ ಸಮರ್ಥವಾಗಿರ್ತಕ್ಕಂಥವ್ರಿದ್ದಾರೆ. ಈ ಮೂಲಕ ನಾನು ಪತ್ರಿಕೆ ಮೂಲಕ AICC ಅಧ್ಯಕ್ಷರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ಅವರನ್ನು ಮುಖ್ಯಮಂತ್ರಿ ಮಾಡಲಿಕ್ಕೆ ತಾವು ಶಿಫಾರಸು ಮಾಡಬೇಕಂತ ಹೇಳಿ ನಾನು ತನ್ನ ಮೂಲಕ ನಾನು ಆಗ್ರಹಿಸ್ತಾ ಇದ್ದೆ.
ಮುಖ್ಯಮಂತ್ರಿಗಳಾಗಲಿಕ್ಕೆ ಇಲ್ಲಿವರೆಗೆ ದಲಿತರಿಗೆ ಯಾವುದೇ ಅವಕಾಶ ಸಿಕ್ಕಿಲ್ಲ. ಅದಕ್ಕಾಗಿ ಈ ಸಲ ಏನಾದರೂ ಮುಖ್ಯಮಂತ್ರಿಗಳ ಬದಲಾವಣೆಗಳು ಪಕ್ಷದಲ್ಲಿ ಮತ್ತು ರಾಜ್ಯದಲ್ಲಿ ಇದ್ದರೆ ಈ ಸಲ ದಲಿತ ಸಮರ್ಥ ಮುಖಂಡರಾದಂಥ ನಮ್ಮ ಜಿ ಪರಮೇಶ್ವರ್ ಅವರನ್ನು ಈ ರಾಜ್ಯದ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು ಮತ್ತು ಇದೇ ರಾಜ್ಯದ ಸಮಸ್ತ ದಲಿತರನ್ನು ತೃಪ್ತಿಪಡಿಸ್ಬೇಕಂಥೇಳಿ ನಾನು ಕೇಳ್ಕೊಳ್ತಾ, ನಮ್ಮ ಮುಖಂಡರಾದಂಥ ಶ್ರೀಯುತ ಕೊಡಬಾಗಿ ಸರ್ ಅವರು ಹೇಳಿದ ಎಲ್ಲ ಅನಿಸಿಕೆಗಳಿಗೆ ನನ್ನ ಸಹಮತವಿದೆ ಅಂತೇಳಿ ನಾನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.